ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕಿತ್ತಂಡೂರು ಆನಂದ ಮಾರ್ಗ ಶಾಲೆಯಲ್ಲಿ ಆಸ್ತಮಾ ಕಾಯಿಲೆಗೆ ಔಷಧ ವಿತರಣೆ ಇದೇ ಅಕ್ಟೋಬರ್ 6ರ ಮಧ್ಯರಾತ್ರಿ. ಆನಂದ ಮಾರ್ಗ ಪ್ರಚಾರಕ ಸಂಘ, ಆನಂದ ಸುವರ್ಣ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ಸಹಯೋಗದೊಂದಿಗೆ ಕೋಲಾರ ತಾಲೂಕು ಸುಗಟೂರು ಹೋಬಳಿ ಕಿತ್ತಂಡೂರು ಗ್ರಾಮದಲ್ಲಿ ಅಸ್ತಮಾ ಔಷಧಿ ಕ್ಯಾಂಪ್ ಅಕ್ಟೋಬರ್ 6ರಂದು ಮಧ್ಯರಾತ್ರಿ ನಡೆಯಲಿದೆ ಎಂದು ಆನಂದ ಮಾರ್ಗ ಶಾಲೆಯ ಶ್ರೀ ಆಚಾರ್ಯ ರಾಮಾನುಜಾನಂದ ಅವಧೂತ್ ರವರು ತಿಳಿಸಿದ್ದಾರೆ. ಇನ್ನು ಈ ಔಷಧಿಯನ್ನು ಮಧ್ಯರಾತ್ರಿ ಔಷಧಿ ಸೇವಿಸಿದ ನಂತರ ಬೆಳದಿಂಗಳ ಸ್ವಚ್ಛಂದ ಗಾಳಿಯಲ್ಲಿ ಬೆಳಗ್ಗೆ 4 ಗಂಟೆಯವರೆಗೂ ಇರಬೇಕಾಗುತ್ತದೆ. ಬೆಳಗಿನ ಜಾವ 5 ಗಂಟೆಯವರೆಗೂ ಸದರಿ ಈ ಕ್ಯಾಂಪಿನಲ್ಲಿ ಇದ್ದು ಶಿಬಿರಾರ್ಥಿಗಳು ತೆರಳಿದ್ದಲ್ಲಿ ಔಷಧಿಯು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ ಎಂದು ಅವರು ವಿವರಿಸಿದ್ದಾರೆ. ಕಿತ್ತಂಡೂರು ವೆಂಕಟರಾಮ್, punch TV news, Kolar.
Namaskar.
ನಮಸ್ಕಾರ.
My name is Acharya Ramanujanand Avdhuta. I am organizing asthma camp in Kittandur, totally Kolar. Those persons who are suffering from asthma disease can come and take benefit from this asthma camp. Thank you.
ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾವು ಆನಂದ ಮಾರ್ಗ ಪ್ರಚಾರಕ ಸಂಘ ಕಿತ್ತಂಡೂರಿಂದ ಮಾತಾಡ್ತಾ ಇದ್ದೀವಿ. ಆನಂದ ಸುವರ್ಣ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ವತಿಯಿಂದ ಅಸ್ತಮಾ ಕ್ಯಾಂಪನ್ನು ಪ್ರತಿ ವರ್ಷ ಸುಮಾರು ವರ್ಷಗಳಿಂದ ನಾವು ನಡ್ಸ್ಕೊಂಬರ್ತಾ ಇದ್ದೀವಿ. ಈ ಒಂದು ಅಸ್ತಮಾ ಕ್ಯಾಂಪನ್ನು ಸಹ ನಾವು ಸುಮಾರು ಒಂದು 20 ವರ್ಷದಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬಂದಿದ್ದೀವಿ. ನಾವು ಇದಕ್ಕೆ ಮುಂಚೆ ದಾದಾ ಆಚಾರ್ಯ ಚಿನ್ಮಯಾನಂದ ಅವರು ನಡ್ಸ್ಕೊಂಡು ಬರ್ತಾ ಇದ್ರು. ನಮಗೆಲ್ಲ ಚಿರಪರಿಚಿತರಾದಂಥವ್ರು ಅವರು. ಅವರ ಕಾಲ ನಂತರ ನಾವು ಅವರ ಹಾದಿಯಂತೆ ಅವರ ಒಂದು ಕನಸುಗಳನ್ನು ಮುನ್ನಡೆಸ್ಕೊಳ್ತಾ ಹೋಗ್ತಾ ಇದ್ದೀವಿ. ಈ ಅಸ್ತಮಾ ಕ್ಯಾಂಪ್ ಅನ್ನೋದು ತುಂಬ ಸುಪ್ರಸಿದ್ಧವಾಗಿರುವಂಥದ್ದು. ಈ ಅಸ್ತಮಾ ಪೇಷಂಟ್ಗಳಿಗೆ ನಾವು ಔಷಧಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಉಸಿರಾಟದ ತೊಂದರೆ, ಈ ಶೀತದಿಂದ ಬರುವಂಥ ಶೀತಕ್ಕೆ ಸಂಬಂಧಪಟ್ಟಂತಹ ಒಂದು ಅಲರ್ಜಿ ಸಂಬಂಧಪಟ್ಟಂಥ ಒಂದು ಕಾಯಿಲೆಗಳಿಗೆ ನಾವೊಂದು ಔಷಧಿಯನ್ನು ಕೊಡ್ತೀವಿ. ಇದಕ್ಕೆ ಸುಮಾರು 15 ದಿನಕ್ಕಿಂತ ಮುಂಚೆ ಮತ್ತು 15 ದಿನದ ನಂತರ ಕೆಲವೊಂದು ಪಥ್ಯಗಳನ್ನು ಪಾಲನೆ ಮಾಡಬೇಕಾಗತ್ತೆ. ನಾನ್ ವೆಜ್ ಐಟಮ್ಸ್ನ ಬಿಡಬೇಕು, ಅಂದರೆ ಮಿಲ್ಕು ಮತ್ತು ಮಿಲ್ಕ್ ಪ್ರಾಡಕ್ಟ್ಸ್ನ ಬಿಡಬೇಕಾಗತ್ತೆ. ಒಂದು 15 ದಿನಗಳ ಔಷಧಿ ತೆಗೆದುಕೊಳ್ಳೋಕ್ಕಿಂತ ಮುಂಚೆ 15 ದಿನ, ಔಷಧಿ ತೆಗೆದುಕೊಂಡಂಥ ನಂತರದ ಒಂದು 15 ದಿನ ಇದನ್ನು ತ್ಯಜಿಸದೆ ಆದಲ್ಲಿ ನಿಮಗೆ ಒಳ್ಳೆಯ ಒಂದು ಉತ್ತಮವಾದಂಥ ಒಂದು ಫಲಿತಾಂಶ ಸಿಗುವಂಥದ್ರಲ್ಲಿ ಎರಡು ಮಾತಿಲ್ಲ. ಸುಮಾರು ಈ ಹಿಂದೆ ನಡೆದಂಥ ಒಂದು ಕ್ಯಾಂಪ್ನಲ್ಲಿ ಸುಮಾರು 10,000 ಜನ ಈ ಒಂದು ಕ್ಯಾಂಪ್ನ ಸದುಪಯೋಗವನ್ನು ಪಡಿಸ್ಕೊಂಡು ಗುಣಮುಖರಾಗಿರ್ತಾರೆ. ಈ ಒಂದು ಕ್ಯಾಂಪನ್ನು ನಾವು ಇದೇ ಸೋಮವಾರ ಅಂದರೆ 6ನೇ ತಾರೀಕು ಮಧ್ಯರಾತ್ರಿ 12 ಗಂಟೆಗೆ ಔಷಧಿಯನ್ನು ಕೊಡ್ತಾ ಇದ್ದೇವೆ. ಈ ನೀವು ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ನಮ್ಮ ಕಿತ್ತಂಡೂರು, ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು, ತೊಟ್ಲಿ ಸ್ಟಾಪ್ ಅಂತ ಬರುತ್ತೆ.
ಕ್ಯಾಂಪ್ ನಡೆಯೋ ಅಡ್ರೆಸ್ ಎಲ್ಲಿ?
ಕೋಲಾರ ಚಿಂತಾಮಣಿ ರೋಡಲ್ಲಿ ಬರುವಂಥ ಒಂದು ತೊಟ್ಲಿ ಸ್ಟಾಪಲ್ಲಿ ಅಲ್ಲಿಂದ ಒಂದು 2.5 ಕಿಲೋಮೀಟರ್ ಬರುತ್ತೆ. ಕಿತ್ತಂಡೂರು ಅನ್ನೋ ಒಂದು ಗ್ರಾಮದಲ್ಲಿ ಒಂದು ಆನಂದ ಮಾರ್ಗ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಈಗ ಇನ್ನೊಂದು ಮಾರ್ಗ ಅಂತ ಹೇಳೋದಾದರೆ, ಈ ಕೋಲಾರ ಶ್ರೀನಿವಾಸಪುರ ರಸ್ತೆಯಲ್ಲಿ ಮುದುವಾಡಿ ಅಂತ ಒಂದು ಸ್ಟಾಪ್ ಬರುತ್ತದೆ. ಅಲ್ಲಿಂದ ಒಂದು 5 ಕಿಲೋಮೀಟರ್ ಆಗುತ್ತೆ ಕಿತ್ತಂಡೂರು ಅಂತ. ಆ ರಸ್ತೆ ಮುಖಾಂತರ ಬೇಕಾದರೂ ನೀವು ಕಿತ್ತಂಡೂರು ಗ್ರಾಮವನ್ನು ಸೇರ್ಕೋಬಹುದು. ನಮ್ಮನ್ನು ಸಂಪರ್ಕಿಸಬೇಕಾದ್ರೆ ಮೊಬೈಲ್ ನಂಬರನ್ನು ಸಹ ನಾವು ಕೊಡ್ತೀವಿ. ಆಚಾರ್ಯ ರಾಮಾನುಜಾನಂದ ಅವಧೂತರದು 7488092508. ಮತ್ತು ಹೆಚ್ಚಿನ ಮಾಹಿತಿಗಾಗಿ 9743410986 ಈ ಒಂದು ಫೋನ್ ನಂಬರ್ಗೆ ಸಂಪರ್ಕಿಸಿ ನಾವು ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೊಳ್ಬಹುದಾಗಿರ್ತದೆ. ಇದಕ್ಕೆ ಶುಲ್ಕವಾಗಿ ಪ್ರತಿಯೊಬ್ಬರಿಂದ 250 ರೂಪಾಯಿನ ಶುಲ್ಕವನ್ನು ತಗೊಳ್ತಾ ಇದ್ದೇವೆ. ಈ ನೀವು ಕೊಡುವಂಥ ಶುಲ್ಕ ಒಂದು ಶಾಲೆಯ ಅಭಿವೃದ್ಧಿಗೋಸ್ಕರ.
ಮಿನಿಮಮ್
ಇದೊಂದು ಆನಂದ ಮಾರ್ಗ ಅನ್ನುವಂಥದ್ದೊಂದು ಶಾಲೆಯನ್ನು ನಡೆಸ್ತಾ ಇದ್ದೇವೆ. ಇಲ್ಲಿ ಆಶ್ರಮ, ಮಕ್ಕಳ ಒಂದು ಆಶ್ರಮ ನಡೆಸ್ತಾ ಇದ್ದೇವೆ.
ಇದು ಆಶ್ರಮ, ಮಕ್ಕಳ
ಇಲ್ಲಿ ಮಕ್ಕಳಿಗೆ ಉಚಿತವಾಗಿ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೇವೆ. ಆ ಒಂದು ಪರ್ಪಸ್ ಆಗಿ ನೀವು ತಾವು ಕೊಡುವಂಥ ಒಂದು ಶುಲ್ಕವನ್ನು ನಾವು ಆ ಒಂದು ಕಾರ್ಯಕ್ರಮಗಳಿಗೆ ಬಳಸ್ಕೊಳ್ಳುವಂಥ ಒಂದು ನಿಮಿತ್ತ ಒಂದು 250 ರೂಪಾಯಿ ಶುಲ್ಕವನ್ನು ನಾವು, ಕನಿಷ್ಠ ಶುಲ್ಕವನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ.
ಕನಿಷ್ಠ
ಬಿಟ್ಟರೆ ಬೇರೇನೂ ಇರೋದಿಲ್ಲ. ದಯವಿಟ್ಟು ಬಂದು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸ್ಕೊಂಡು ಗುಣಮುಖರಾಗಬೇಕಾಗಿ, ಆರೋಗ್ಯವಂತರಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಆರೋಗ್ಯ.